ಬಿಜೆಪಿ ಕೂಡ ಕೌಂಟರ್ ಆಗಿ ಪ್ರತಿಭಟನೆ ನಡೆಸ್ತಾ ಇದೆ.
ಯಾವ ನೈತಿಕತೆಯನ್ನು ಕೌಂಟರ್ ಮಾಡ್ತಾರೆ? 20 ಕೇಸು ಅವರ ಟೈಮಲ್ಲಿ ತೆಗಿತೀವಿ, ಅವ್ರನ್ನ ಬೆತ್ತಲೆ ಮಾಡೋಂಥ ಕೆಲಸ ಮುಂದಿನಗಳನ್ನ ಮಾಡ್ತೀವಿ. ಅವ್ರಿಗೆ ಕೇಳಂತಹ ನೈತಿಕತೆ ಇಲ್ಲ ಇವತ್ತು.
cm siddaramaiah ಅವರ ವಿರುದ್ಧ ರಾಜ್ಯಪಾಲರು ನೀಡಿರುವಂತಹ ಅನುಮತಿಗೆ ವಿರೋಧಿಸಿ ಇವತ್ತು ಕಾಂಗ್ರೆಸ್ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ನಡೆಸ್ತಾ ಇದೆ. ನಾನೀಗ ಈ ಒಂದು ಫ್ರೀಡಂ ಪಾರ್ಕ್ನಲ್ಲಿ ಇದ್ದೀನಿ. ನೀವು ದೃಶ್ಯಗಳು ಕೂಡ ಗಮನಿಸಬಹುದು. ಈಗಾಗಲೇ ಬೃಹತ್ ಪ್ರತಿಭಟನೆಯನ್ನು ಇಲ್ಲಿ ನಡೆಸ್ತಾ ಇರುವಂಥದ್ದು. ರಾಜ್ಯಾದ್ಯಂತ ಇವತ್ತು ಬೃಹತ್ ಪ್ರತಿಭಟನೆ ನಡೆಸಿ ರಾಜ್ಯಪಾಲರ ನಡೆಯ ವಿರುದ್ಧ ಆಕ್ರೋಶವನ್ನು ಹೊರ ಹಾಕ್ತಿದ್ದಾರೆ. ಅದರಲ್ಲೂ ಕೂಡ ಏನು DCM DK Shivakumar ಅವರ ನೇತೃತ್ವದಲ್ಲಿ ಇವತ್ತು ಪ್ರತಿಭಟನೆ ನಡೀತಾ ಇರುವಂಥದ್ದು. ಬೆಂಗಳೂರು ನಗರ ಜಿಲ್ಲಾ ಘಟಕದಿಂದ ಈ ಒಂದು ಪ್ರತಿಭಟನೆ ಇಲ್ಲಿ ಆಯೋಜಿಸಲಾಗಿದೆ. ಇಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಸೇರಿರುವಂಥದ್ದು. ಅದರಲ್ಲೂ ಕೂಡ ಎಲ್ಲ ಶಾಸಕರು, ಸಚಿವರು ಮತ್ತು ಸಂಸದರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿ ರಾಜ್ಯಪಾಲರ ವಿರುದ್ಧ ಒಂದು ಅಸಮಾಧಾನವನ್ನು, ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಅದರಲ್ಲೂ ಕೂಡ ಬಿಜೆಪಿಯ ಏಜೆಂಟರಂತೆ ರಾಜ್ಯಪಾಲರು ನಡೆದುಕೊಳ್ತಿದ್ದಾರೆ. ಅವರ ನಡೆ ಈ ನಡೆ ಸಾಂವಿಧಾನಿಕವಾಗಿ ನಡೆದುಕೊಂಡಿಲ್ಲ. ಈ ಕೂಡಲೇ ರಾಜ್ಯಪಾಲರನ್ನ ವಜಾ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಸಾಕಷ್ಟು ಒತ್ತಾಯ ಕೇಳಿ ಬರ್ತಾ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಇಲ್ಲಿ ಸೇರಿರುವಂಥ MLCಗಳಿದ್ದಾರೆ, ಸಚಿವರಿದ್ದಾರೆ, ಶಾಸಕರಿದ್ದಾರೆ. ಅವರನ್ನು ಮಾತಾಡ್ಸ್ತಾ ಹೋಗ್ತೀನಿ. ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿರುವಂಥ ಈ ಒಂದು ಸಲೀಂ ಅಹಮದ್ ಸರ್ ಇದ್ದಾರೆ. ಸಲೀಂ ಅಹಮದ್ ಸರ್ನ ನಾನು ಮಾತಾಡ್ತೀನಿ. ಸರ್ ಇವತ್ತು ಪ್ರತಿಭಟನೆಯನ್ನು ನಡೆಸ್ತಾ ಇದ್ದೀರಿ, ಯಾವ ರೀತಿ ಹೋರಾಟ ಇರುತ್ತೆ, ಮುಂದೆ ಯಾವ ರೀತಿ?
ಏನು ಗವರ್ನರ್ ಅವರ ಅದು ಹೇಳ್ದಂಗೆ ಇಲ್ಲಿಗಲ್, ಅನ್ಕಾನ್ಸ್ಟಿಟ್ಯೂಷನಲ್, ಪೊಲಿಟಿಕಲಿ ಮೋಟಿವೇಟೆಡ್ ಆ ತೀರ್ಮಾನ ವಿರುದ್ಧ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಅವರ ರಾಜಭವನವನ್ನು BJPಯ ಕಚೇರಿಯಾಗಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ದೊಡ್ಡ ಷಡ್ಯಂತ್ರ ನಡೀತಾ ಇದೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ, ಸನ್ಮಾನ್ಯ siddaramaiah ಮುಖ್ಯಮಂತ್ರಿ ವಿರುದ್ಧ. ಇವತ್ತು ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ ಇವತ್ತು ನಾವು ಬೃಹತ್ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅದ್ರ ಮೂಲಕ ರಾಷ್ಟ್ರಪತಿಗೆ ಮನವಿ ಮಾಡ್ತೀವಿ, ಈ ಕೂಡಲೇ ಗವರ್ನರ್ನ ವಾಪಸ್ ತಗೋಬೇಕು. ಅದರಿಂದ ಇದೊಂದು ದೊಡ್ಡ ಒಂದು ಕೇಂದ್ರ ಸರ್ಕಾರ, ಅಮಿತ್ ಶಾ ಅವರು, ಕುಮಾರಸ್ವಾಮಿ ಅವರು ಕಾಂಗ್ರೆಸ್ ಸರ್ಕಾರ ವಿರುದ್ಧ ದೊಡ್ಡ ಒಂದು ಷಡ್ಯಂತ್ರ ಮಾಡ್ತಾರೆ. ಅದರ ವಿರುದ್ಧ ಇವತ್ತು ನಾವು ಹೋರಾಟ ಮಾಡ್ತಾ ಇದ್ದೀವಿ.
ಸರ್, ಇವತ್ತು ಬಿಜೆಪಿ ಕೂಡ ಕೌಂಟರ್ ಆಗಿ ಪ್ರತಿಭಟನೆ ನಡೆಸ್ತಾ ಇದೆ.
ಯಾವ ನೈತಿಕತೆಯನ್ನು ಕೌಂಟರ್ ಮಾಡ್ತಾರೆ? 20 ಕೇಸು ಅವರ ಟೈಮಲ್ಲಿ ತೆಗಿತೀವಿ, ಅವ್ರನ್ನ ಬೆತ್ತಲೆ ಮಾಡೋಂಥ ಕೆಲಸ ಮುಂದಿನಗಳನ್ನ ಮಾಡ್ತೀವಿ. ಅವ್ರಿಗೆ ಕೇಳಂತಹ ನೈತಿಕತೆ ಇಲ್ಲ ಇವತ್ತು. ಅದರಿಂದ ಕೇವಲ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಎಲ್ಲ ಕಾರ್ಯಕ್ರಮ ಅನುಷ್ಠಾನ ತರ್ತಾ ಇದ್ದೀವಿ, ಎಲ್ಲ ಗ್ಯಾರಂಟಿಗಳು ಅನುಷ್ಠಾನ ತರ್ತೀವಿ. ಅದರಿಂದ ಹೊಟ್ಟೆ ಕಿಚ್ಚಿಂದ ಇವತ್ತು ನಮ್ಮ ಸರ್ಕಾರ ವಿರುದ್ಧ ಈ ಥರ ಮಾಡ್ತಾ ಇದ್ದಾರೆ. ಇವತ್ತು ಸನ್ಮಾನ್ಯ siddaramaiah ಮೇಲೆ ಯಾವುದೇ ಆರೋಪ ಇಲ್ಲ. 40 ವರ್ಷ ರಾಜಕಾರಣ ಜೀವನದಲ್ಲಿ ಯಾವುದೇ ಆರೋಪ ಇಲ್ಲದೆ ಒಂದೊಬ್ಬ ಸ್ವಚ್ಛ ಆಡಳಿತ ಮಾಡುವಂತಹ ಸನ್ಮಾನ್ಯ siddaramaiah ಮೇಲೆ ಮಾಡಿದ್ದಾರೆ. ನಾವು ಪೊಲಿಟಿಕಲಿ ಹಾಗೂ ಲೀಗಲ್ ಎರಡೂ ಕೂಡ ನಾವು ಫೈಟ್ ಮಾಡ್ತೀವಿ.
ಸರ್, CM ನೈತಿಕತೆ ಹೊತ್ತು ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯವನ್ನು ಮಾಡ್ತಿದ್ದಾರೆ ಕುಮಾರಸ್ವಾಮಿ ಅವರಾಗಲಿ, ಅಶೋಕ್ ಅವರಾಗಲಿ.
ರಾಜೀನಾಮೆ ಕೊಡಲ್ಲ, ಯಾವ ಕಾರಣ ಕೊಡಲ್ಲ. ಇಡೀ ರಾಜ್ಯದ ಕಾರ್ಯಕರ್ತರು, ಮಂತ್ರಿಗಳು, ಶಾಸಕರು ಸಂಪೂರ್ಣವಾಗಿ ಸನ್ಮಾನ್ಯ siddaramaiah ಅವರಿಗೆ ಬೆಂಬಲ ಕೊಡ್ತಾ ಇದ್ದೀವಿ. ಯಾವ ಕಾರಣಕ್ಕೆ ಅವರು ಅದನ್ನು ಮಾಡಕ್ಕೆ ಹೋಗಬಾರ್ದು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.